ನಮಸ್ಕಾರ ವೀಕ್ಷಕರೇ, ಶ್ರೀ Krishna ಹುಟ್ಟಿದ ರೋಚಕ ಕಥೆ. ಎಲ್ಲರಿಗೂ ಶ್ರೀ Krishna ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರೀಕೃಷ್ಣನು ಸೆರೆಮನೆಯಲ್ಲಿ ಜನಿಸಬೇಕೆಂದು ನಿರ್ಧರಿಸಿದ್ದನು. ಅರಮನೆಯಲ್ಲಿ ಇರಲು ಎಲ್ಲರೂ ಬಯಸುತ್ತಾರೆ. ಅಲ್ಲಿರುವವರು ಭೋಗಾಸಕ್ತರು, ಸೆರೆಮನೆಯಲ್ಲಿರುವವರು ದುಃಖಿಗಳು. ಅವರ ರಕ್ಷಣೆ ನಾನು ಮಾಡಬೇಕು ಎಂದುಕೊಂಡು ಮಥುರಾ ನಗರದ ಸೆರೆಮನೆಯಲ್ಲಿ ಮಧ್ಯರಾತ್ರಿ ಸಮಯ ಜಯಂತಿ ಮುಹೂರ್ತದಲ್ಲಿ ಜಗತ್ಪಾಲಕನಾದ ಶ್ರೀಕೃಷ್ಣನ ಎಂಟನೇ ಅವತಾರವಾಯಿತು. ದೈವಿಕ ಸ್ವರೂಪನಾದ ಕೃಷ್ಣನು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಲು ಅವತಾರವೆತ್ತಿದನು. ಅವನು ಜನಿಸಿದ್ದು ಶ್ರಾವಣ ಮಾಸದ Krishna ಪಕ್ಷದ ಅಷ್ಟಮಿ ತಿಥಿ ದಿನದಂದು. ದೇಶದೆಲ್ಲೆಡೆ ಶ್ರಾವಣ ಮಾಸದ Krishna ಪಕ್ಷದ ಅಷ್ಟಮಿ ದಿನವನ್ನು ಗೋಕುಲಾಷ್ಟಮಿ, ಕೃಷ್ಣಾಷ್ಟಮಿ, Krishna ಜಯಂತಿ ಎಂದು ಹಲವು ಹೆಸರುಗಳಿಂದ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಮಥುರಾ ನಗರದ ಅರಸ ಉಗ್ರಸೇನ ರಾಜನ ಮಗ ಕಂಸ ಮಹಾಕ್ರೂರಿ. ಪ್ರಜೆಗಳಿಗೆ ಹಿಂಸೆ ಕೊಡುತ್ತಿದ್ದನು. ತಂದೆಯನ್ನೇ ಸೆರೆಮನೆಯಲ್ಲಿ ಕೂಡಿ ಹಾಕಿ ತಾನೇ ರಾಜನಾದನು. ತಂಗಿ ದೇವಕಿಯ ಮೇಲೆ ಹೆಚ್ಚು ಪ್ರೀತಿ. ಅವಳನ್ನು ವಸುದೇವನಿಗೆ ಕೊಟ್ಟು ವಿಜೃಂಭಣೆಯಿಂದ ವಿವಾಹ ಮಾಡಿದನು. ಮದುಮಕ್ಕಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ನೂತನ ವಧೂವರರನ್ನು ರಥದಲ್ಲಿ ಕೂರಿಸಿ ಕಂಸನೇ ಸಾರಥಿಯಾಗಿ ದಿಬ್ಬಣದ ಜೊತೆ ಬಹಳ ಸಂತೋಷದಿಂದ ಸಾಗುತ್ತಿದ್ದನು. ಇದ್ದಕ್ಕಿದ್ದಂತೆ ಅಶರೀರವಾಣಿ ಕೇಳಿಸಿತು. ಏ ದುಷ್ಟ ಕಂಸ, ಇಷ್ಟೊಂದು ಹಾರಾಡುತ್ತಾ ಸಂಭ್ರಮಿಸಬೇಡ. ನಿನ್ನ ತಂಗಿ ದೇವಕಿಗೆ ಹುಟ್ಟುವ ಎಂಟನೇ ಮಗುವಿನಿಂದ ನಿನ್ನ ಸಾವು ಖಚಿತ ಎಂದು ಕೇಳಿದ ವಾಣಿಯಿಂದ ಕ್ರೋಧಗೊಂಡು ಕಂಸನು ಮೆರವಣಿಗೆಯನ್ನು ಸ್ಥಗಿತಗೊಳಿಸಿ ಮದುಮಗಳು ದೇವಕಿಯನ್ನು ತನ್ನ ತಂಗಿ ಎಂದು ನೋಡದೆ ಕೊಂದು ಹಾಕಲು ಹೊರಟಿದ್ದನು. ಆಗ ನಡುವೆ ಬಂದ ವಸುದೇವನು, ಬೇಡ ಕಂಸ, ಕೊಲ್ಲುವುದರಿಂದ ಸ್ತ್ರೀಹತ್ಯಾದೋಷ ಬರುತ್ತದೆ. ಎಂಟನೇ ಗರ್ಭದ ಹೊತ್ತಿಗೆ ನೀನು ಎಚ್ಚರವಾಗಿರು ಎಂದು ಸಮಾಧಾನಪಡಿಸಿದನು. ಮನಸ್ಸು ಬದಲಾಯಿಸಿ ಕಂಸನು ಅವನನ್ನು ಮನೆಗೆ ಕಳುಹಿಸಿದನು. ಆದರೆ ಮತ್ತೆ ಅನುಮಾನದಿಂದ ಒಂದರಿಂದ ಎಂಟನೇ ಮಗುವೊಂದು, ಎಂಟರಿಂದ ಒಂದನೇ ಮಗುವೋ ಏನೇ ಆದರೂ ಅಪಾಯ ಕಟ್ಟಿಟ್ಟ ಬುತ್ತಿ, ದೇವತೆಗಳನ್ನು ನಂಬುವಂತಿಲ್ಲ. ಹೀಗೆ ತೀರ್ಮಾನಕ್ಕೆ ಬಂದು ದೇವಕಿಗೆ ಹುಟ್ಟುವ ಎಲ್ಲ ಶಿಶುಗಳನ್ನು ಕೊಂದು ಬಿಡುತ್ತೇನೆ ಎಂದುಕೊಂಡು ಅವರಿಬ್ಬರನ್ನೂ ಕಾರಾಗೃಹದಲ್ಲಿಟ್ಟನು. ಈ ಕಥೆ ದ್ವಾಪರಯುಗದ ಅಂತ್ಯದಲ್ಲಿ ನಡೆದಿದ್ದು. ಭಗವಂತನನ್ನೇ ತಮ್ಮ ಮಗನನ್ನಾಗಿ ಪಡೆಯಲು ವಸುದೇವ ದೇವಕಿಯರದು ಎಷ್ಟೋ ಜನ್ಮ ಜನ್ಮಾಂತರದ ಪುಣ್ಯವೋ ಆಗಿದೆ. ಈ ಹಿಂದಿನ ಜನ್ಮದಲ್ಲಿ ಅವರು ಸ್ವಯಂಭೂ ಮನ್ವಂತರದಲ್ಲಿ ಸುತಪ ಮತ್ತು ವೃಷ್ಟಿ ಎಂಬ ದಂಪತಿಗಳಾಗಿದ್ದರು. ಭಗವಂತನನ್ನೇ ತಮ್ಮ ಮಗನನ್ನಾಗಿ ಪಡೆಯಬೇಕೆಂದು ಇಚ್ಛಿಸಿ ಬ್ರಹ್ಮನ ಆದೇಶದಂತೆ ಹಲವಾರು ವರ್ಷಗಳ ಕಾಲ ಬರೀ ಎಲೆಗಳನ್ನೇ ತಿಂದು ಘೋರ ತಪಸ್ಸನ್ನು ಮಾಡಿದರು. ಮೊದಲ ಜನ್ಮದಲ್ಲಿ ಭಗವಂತನು ಆ ದಂಪತಿಗಳಲ್ಲಿ ವೃಷ್ಟಿಗರ್ಭ ಎಂಬ ಹೆಸರಿನಲ್ಲಿ ಅವತಾರ ಮಾಡಿದನು. ಮುಂದಿನ ಜನ್ಮದಲ್ಲಿ ಇವರೇ ಕಶ್ಯಪ ಅದಿತಿ ದಂಪತಿಗಳಾಗುತ್ತಾರೆ. ಆಗ ಭಗವಂತನು ವಾಮನ ರೂಪಿಯಾಗಿ ಇವರ ಮಗನಾಗಿ ಅವತಾರ ಮಾಡುತ್ತಾನೆ. ಇದೇ ಕಶ್ಯಪ ಅದಿತಿ ದಂಪತಿಗಳು ದ್ವಾಪರದಲ್ಲಿ ವಸುದೇವ ದೇವಕಿಯರಾಗುತ್ತಾರೆ. ಮತ್ತೆ ಭಗವಂತನು ಶ್ರೀಕೃಷ್ಣನಾಗಿ ಇವರ ಮಗನಾಗುತ್ತಾನೆ. ವಸುದೇವನು ಕೊಟ್ಟ ಮಾತಿನಂತೆ ಮೊದಲ ಮಗುವನ್ನು ತಂದು ಕಂಸನಿಗೆ ಕೊಡುತ್ತಾನೆ. ಕಂಸನು ತನ್ನ ದುಷ್ಟ ಗುಣದಂತೆ ಅದನ್ನು ಗೋಡೆಗೆ ಅಪ್ಪಳಿಸಿ ಕೊಂದನು. ಇದೇ ರೀತಿ ಮುಂದೆ ಹುಟ್ಟಿದ ಆರು ಮಕ್ಕಳನ್ನು ಕೊಂದು ಹಾಕಿದನು. ಈ ರೀತಿ ಮಕ್ಕಳನ್ನು ಕೊಲ್ಲುವುದಕ್ಕೂ ಒಂದು ಕಾರಣವಿರಬೇಕು, ಸುಮ್ಮನೆ ಹೀಗೆ ಆಗುವುದಿಲ್ಲ. ಹಿಂದೆ ಬ್ರಹ್ಮನು ಆರು ದೇವತೆಗಳಿಗೆ ಶಾಪ ಕೊಡುತ್ತಾನೆ. ಆ ದೇವತೆಗಳು ಭೂಮಿ ಮೇಲೆ ಹುಟ್ಟಿ ತಕ್ಷಣ ಸಾವು ಬರಲಿ ಎಂದು. ದೇವಲೋಕದಲ್ಲಿ ಭೂಮಿ ಮೇಲೆ ಹುಟ್ಟುವುದು ಎಂದರೆ ಕಠಿಣವಾದ ಶಿಕ್ಷೆಯಂತಾಗಿತ್ತು. ಏಳನೇ ಗರ್ಭ ಧರಿಸಿದ ದೇವಕಿಯನ್ನು ನೋಡಲು ರೋಹಿಣಿ ಸೆರೆಮನೆಗೆ ವಸುದೇವನ ಇನ್ನೊಬ್ಬ ಪತ್ನಿ ಬಂದಳು. ಆಗ ಅಲ್ಲಿ ದುರ್ಗಾದೇವಿ ಸನ್ನಿಹಿತಳಾಗಿದ್ದಳು. ದೇವಕಿಯ ಗರ್ಭವನ್ನು ತೆಗೆದು ರೋಹಿಣಿ ಗರ್ಭದಲ್ಲಿ ಇಟ್ಟಳು. ದೇವಕಿಗೆ ಗರ್ಭಪಾತವಾಯಿತೆಂದು ಕಂಸನಿಗೆ ಸುದ್ದಿ ಬಂದಿತು. ಈ ಕಡೆ ರೋಹಿಣಿ ಗರ್ಭದಲ್ಲಿ ಆದಿಶೇಷ ಅಂಶ ರೋಹಿಣಿಯ ಮಗ ಬಲರಾಮ ಅಂದರೆ Krishna ನ ಅಣ್ಣನಾಗಿ ಜನಿಸುತ್ತಾನೆ. ದೇವಕಿಗೆ ಎಂಟನೇ ಗರ್ಭಧಾರಣೆಯಲ್ಲಿ ಕಂಸನು ಸೆರೆಮನೆಯ ಕಾಲವನ್ನು ಇನ್ನೂ ಹೆಚ್ಚಿಸಿ ಶಿಕ್ಷೆಯನ್ನು ಮತ್ತಷ್ಟು ಬಿಗಿಪಡಿಸಿದನು. ದಿನ ತುಂಬಿತು. ಅದು ಶ್ರಾವಣ ಮಾಸ, Krishna ಪಕ್ಷ, ವರ್ಷ ಋತು, ಅಷ್ಟಮಿ ತಿಥಿ. ಎಲ್ಲೆಲ್ಲೂ ಕತ್ತಲು ಆವರಿಸಿದೆ. ಮಳೆ ಜೋರಾಗಿ ಸುರಿಯುತ್ತಿದೆ. ಆ ಹೊತ್ತಿಗೆ ಮಧುರಾವಾಸಿಗಳೆಲ್ಲ ಯಾವುದೋ ಮೋಡಿಗೆ ಒಳಗಾದವರಂತೆ ನಿದ್ರೆಗೆ ಜಾರಿದರು. ಕೊನೆಯ ಕಾವಲುಗಾರನ ತನಕ ಮೈಮರೆತು ನಿದ್ರಿಸುತ್ತಿದ್ದರು. ಆ ಕತ್ತಲೆಯ ನಡುರಾತ್ರಿಯಲ್ಲಿ ಎಚ್ಚರ ಇದ್ದವರು ಎಂದರೆ ಹೆರಿಗೆ ಬೇನೆಯಲ್ಲಿದ್ದ ದೇವಕಿಗೆ ಸಹಾಯ ಮಾಡಲು ಜೊತೆಯಲ್ಲಿದ್ದ ವಸುದೇವ ಇಬ್ಬರು ಮಾತ್ರ. ಆ ಸಮಯಕ್ಕೆ ಮಿಂಚು ಬಂದಂತಾಗಿ ಚಮತ್ಕಾರ ನಡೆಯಿತು. ಶಂಖಚಕ್ರ ಗದಾಧಾರಿಯಾಗಿ ಸಾಕ್ಷಾತ್ ಮಹಾವಿಷ್ಣು ವಸುದೇವ ದೇವಕಿಯರಿಗೆ ದರ್ಶನ ಕೊಟ್ಟು, ನೀವು ನನ್ನ ತಂದೆ ತಾಯಿಯಾಗಬೇಕೆಂದು ಬಯಕೆ ಇಟ್ಟುಕೊಂಡು ಮೂರು ಜನ್ಮಗಳಿಂದ ತಪಸ್ಸು ಮಾಡಿದ್ದರ ಫಲ ಈಗ ಫಲಿಸುವ ಕಾಲ ಬಂದಿದೆ. ನಾನು ನಿಮ್ಮ ಮಗನಾಗಿ ಜನ್ಮ ತಾಳಿ ದುಷ್ಟ ಕಂಸನಂಥವರನ್ನು ಸಂಹರಿಸಿ ಶಿಷ್ಟರ ರಕ್ಷಣೆ ಮಾಡುತ್ತೇನೆ ಎಂದು ಹೇಳಿ ವಸುದೇವನಿಗೆ ಹೇಳುತ್ತಾನೆ. ನಾನು ಶಿಶುವಾದ ನಂತರ ನನ್ನನ್ನು ಬುಟ್ಟಿಯಲ್ಲಿಟ್ಟುಕೊಂಡು ಗೋಕುಲದಲ್ಲಿರುವ ನಿನ್ನ ಗೆಳೆಯ ನಂದನ ಮನೆಗೆ ಹೋಗಿ ಯಶೋದೆ ಪಕ್ಕದಲ್ಲಿ ನನ್ನನ್ನು ಮಲಗಿಸಿ ಅವಳಿಗೆ ಹುಟ್ಟಿದ ಹೆಣ್ಣು ಕೂಸನ್ನು ನೀನು ತಂದು ದೇವಕಿಗೆ ಕೊಡು.
ನಡುವೆ ಬರುವ ಎಲ್ಲ ಕಷ್ಟಗಳನ್ನು ನಾನು ಪರಿಹರಿಸುವೆ. ಮುಂದಿನ ದಾರಿಯೆಲ್ಲ ನಿನಗೆ ಸುಗಮವಾಗುತ್ತದೆ ಎಂದು ಅಂತರ್ಧಾನನಾಗಿ ನಂತರ ಮಗುವಾಗಿ ಕಾಣಿಸಿಕೊಂಡನು. ಭಗವಂತನ ಅನುಗ್ರಹದಂತೆ ಎಲ್ಲವೂ ಸುಲಭವಾಗಿ ನಡೆಯುತ್ತದೆ. ಮಗುವನ್ನು ಬುಟ್ಟಿಯಲ್ಲಿ ಇಟ್ಟುಕೊಂಡು ಸೆರೆಮನೆಯಿಂದ ಹೊರಗೆ ಹೊರಟರೆ ತನ್ನಿಂದ ತಾನೇ ಬಾಗಿಲುಗಳು ಬೀಗಗಳು ಕಳಚಿ ಬಾಗಿಲು ತೆರೆಯಿತು. ಅಲ್ಲಿ ಎಲ್ಲರೂ ನಿದ್ರಿಸುತ್ತಿದ್ದರು. ಏಳು ದ್ವಾರಗಳನ್ನು ದಾಟಿ ಯಮುನಾ ನದಿ ದಡಕ್ಕೆ ಬಂದು ಪ್ರಾರ್ಥಿಸಿದನು. ಯಮುನೆ ದಾರಿ ಮಾಡಿಕೊಟ್ಟಳು. ಧೋ ಎಂದು ಸುರಿಯುತ್ತಿದ್ದ ಮಳೆಗೆ ಛತ್ರಿಯಂತೆ ಬಂದ ಆದಿಶೇಷ ತನ್ನ ಐದು ಹೆಡೆಗಳನ್ನು ಬಿಚ್ಚಿ ಮಗು ನೆನೆಯದಂತೆ ಬರುತ್ತಿದ್ದನು. ಯಮುನೆ Krishna ನ ಪಾದ ಪೂಜಿಸಿದಳು. ಮುಂದೆ ತನ್ನ ಈ ತೀರದಲ್ಲಿ ಭಗವಂತ ಬಂದು ತನ್ನ ಗೆಳೆಯರೊಡನೆ ಆಡುತ್ತಾನೆ ಎಂಬುದನ್ನು ನೆನೆಸಿಕೊಂಡು ಪುಳಕಿತಗೊಂಡಳು. ಎಲ್ಲೆಡೆಯೂ ಕಾರ್ಗತ್ತಲು ಆವರಿಸಿದೆ. ಭಗವಂತನ ಅನುಗ್ರಹದಿಂದ ವಸುದೇವನಿಗೆ ಮಾತ್ರ ಕೋಟಿ ಸೂರ್ಯ ಸಮಪ್ರಭ ಎನ್ನುವಂತೆ ಪ್ರಕಾಶಮಾನವಾಗಿ ಕಾಣುತ್ತಿತ್ತು. ವಸುದೇವನಿಗೆ ತನ್ನ ಮಗುವನ್ನು ನಂದನ ಮನೆಯಲ್ಲಿ ಬಿಡುವುದಾಗಲಿ, ಯಶೋದೆ ಹಡೆದ ಕೂಸನ್ನು ತಂದು ಕಂಸನಿಗೆ ಬಲಿಪಶುವಾಗಿ ಕೊಡಲು ಇಷ್ಟವಿರಲಿಲ್ಲ. ತಪ್ಪುಗಳ ಅರಿವಿದ್ದರೂ ಬಹಳ ಕಷ್ಟದಿಂದಲೇ ಮನಸ್ಸಿನಲ್ಲಿ ಭಗವಂತನನ್ನು ಪ್ರಾರ್ಥಿಸುತ್ತಾ ವಸುದೇವನು ಅಂದುಕೊಂಡನು, ಧರ್ಮ ಉಳಿಯಬೇಕೆಂದು ಅಧರ್ಮ ಅಳಿಯಬೇಕು. ಈ ಉದ್ದೇಶಕ್ಕಾಗಿ ಮುಂದಾಗಿದ್ದ ಅವನು ಯಾವುದೇ ಮಾತುಕತೆಗಳಿಲ್ಲದೆ ಮೌನವಾಗಿ ವಸುದೇವ ತನ್ನ ಮಗುವನ್ನು ಯಶೋದೆಯ ಪಕ್ಕ ಮಲಗಿಸಿ ಯಶೋದೆಯ ಮಗುವನ್ನು ಬುಟ್ಟಿಯಲ್ಲಿಟ್ಟುಕೊಂಡು ತಂದು ದೇವಕಿಯ ಕೈಯಲ್ಲಿ ಕೊಟ್ಟನು. ಮುಂದೆ ಬಲರಾಮ Krishna ರ ನಾಮಕರಣ. ಕಂಸನಿಗೆ Krishna ನ ಜನನದ ಸುದ್ದಿ ತಿಳಿಯಿತು. ಕೊಲ್ಲಲು ರಾಕ್ಷಸರನ್ನು ಕಳುಹಿಸುವುದು, ಅವರನ್ನು Krishna ಸಂಹಾರ ಮಾಡುವುದು. ಬೆಳೆಯುತ್ತಿದ್ದ Krishna ತನ್ನ ಆಟದ ಜೊತೆ ಪಾಠವನ್ನು ಹೇಳುತ್ತಾ ತನ್ನ ತುಂಟಾಟಗಳಿಂದ ಎಲ್ಲರನ್ನೂ ಬೆರಗುಗೊಳಿಸುತ್ತಾ ಗೆಳೆಯರ ದಂಡನ್ನೇ ಕಟ್ಟಿ ಎಲ್ಲರ ಮನೆಯ ಹಾಲು ಬೆಣ್ಣೆ ಮೊಸರುಗಳನ್ನು ಕದ್ದು ಗೆಳೆಯರಿಗೆ ಪಶುಗಳಿಗೆ ಹಂಚಿ ತಾನು ಪೆದ್ದು ಗೋಪಿಕೆಯರ ಮನಸ್ಸನ್ನು ಸೆಳೆಯುತ್ತಿದ್ದನು. ಇಂಥ ನಗುಮೊಗದ ಗುಂಗುರು ಕೂದಲಿನ ನವಿಲುಗರಿ ಕಿರೀಟ ಧರಿಸಿದ ಪೀತಾಂಬರಧಾರಿ ಕೊಳಲು ಪಿಡಿದ Krishna ನ ಬಾಲ್ಯದ ಆಟ ತುಂಟಾಟ ಚೇಷ್ಟೆಗಳನ್ನು ಭಾಗವತರು ಬಹಳ ಇಷ್ಟಪಡುತ್ತಾರೆ. Krishna ನ ಬಾಲ್ಯಜೀವನವನ್ನು ಇಷ್ಟಪಡುವ ಭಾಗವತರು Krishna ನನ್ನು ಭಾಗವತದ Krishna ಎಂದು ಕರೆದರು. ಪೆದ್ದು Krishna ನನ್ನು ದಾಶರಥಿಯಾಗಿ ಹಾಡಿದರು, ಕೊಂಡಾಡಿದರು, ಸ್ಮರಣೆ ಮಾಡಿದರು, ಸಾಕ್ಷಾತ್ಕರಿಸಿಕೊಂಡರು. ದೇವಕಿಯ ಗರ್ಭದಲ್ಲಿ ಹುಟ್ಟುವುದು, ಗೋಪಿಕೆಯರ ಮನೆಯಲ್ಲಿ ಬೆಳೆಯುವುದು, ಮಾಯಾವಿಯಾದ ಪೂತನಿಯ ಪ್ರಾಣ ಅಪಹರಿಸುವುದು, ಗೋವರ್ಧನ ಗಿರಿಯನ್ನು ಎತ್ತುವುದು, ಕಂಸ ಕೌರವಾದಿಗಳನ್ನು ಸಂಹರಿಸುವುದು, ಕುಂತಿಯ ಮಕ್ಕಳನ್ನು ರಕ್ಷಿಸುವುದು ಇವಿಷ್ಟು ಭಾಗವತ ಪುರಾಣದಲ್ಲಿ ನಿರೂಪಿತವಾದ ಶ್ರೀಕೃಷ್ಣನ ಕಥಾಮೃತವು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.